ದರಿದ್ರ ಕಾಮಗಾರಿಗಳನ್ನ ಮಾಡೋದಾದ್ರೆ, ಇಂಥ ದರಿದ್ರ ಕಳಪೆ ಕಾಮಗಾರಿನ ಮಾಡೋದಾದ್ರೆ ತಾವುಗಳು ಮಾಡಿದೀವಿ ಅಂತ ತೋರ್ಸ್ಕೊಳ್ಳೋ ಅವಶ್ಯಕತೆ ಏನಿದೆ? ಬೇಡ ಅಂತದ್ದು. ಇವತ್ತು ಯಾದಗಿರಿ ಲೋಕೇಶ್ ಅವರು ಸರಿಯಾದ ಏನು ಕ್ರೀಡಾಂಗಣ ಬೇಕು ಅಂತಿರೋದಕ್ಕೆ ಅವ್ರ ಮೇಲೆ FIR ಹಾಕಿ ಒಳಗಾಕ್ಸುವಂತಹ ಪ್ರಯತ್ನ ನಡೀತಿದೆ ಅಂದ್ರೆ, ಪಾ, ಎಂಥ ದರಿದ್ರ ವ್ಯವಸ್ಥೆನಪ್ಪ ಇದು. 4 ಕೋಟಿ 11 ಲಕ್ಷಕ್ಕಿಂತ ಅಧಿಕವಾದ ವೆಚ್ಚವನ್ನ ಆ ಕ್ರೀಡಾಂಗಣದ ಮೇಲೆ ಮಾಡಿ ಇವತ್ತು ಆ ಕ್ರೀಡಾಂಗಣವನ್ನ ಯಾರು ಬಳಸಬಾರ್ದು ಅಂತಹ ದರಿದ್ರ ವ್ಯವಸ್ಥೆಗೆ ಆ ಕ್ರೀಡಾಂಗಣವನ್ನ ದೂಡಿದ್ದಾರೆ. ಅವ್ರು ಕೇಳಿದ್ರೆ ಏನ್ ತಪ್ಪಿದೆ? ಏನಾದ್ರೂ ಕೇಳಬಾರ್ದು ಅಂತ ಕೇಳ್ತಾ ಇದ್ದೀರಾ? ಕಟ್ಟೋದನ್ನೇ ಕಟ್ಟಿದ್ದೀರಾ, ಸರಿಯಾದ ವ್ಯವಸ್ಥೆಯಲ್ಲಿ ಕಟ್ಟಿ, ಅದಕ್ಕೆ ಸರಿಯಾದ ಮೂಲಭೂತ ಸೌಕರ್ಯಗಳನ್ನ ಕೊಡಿ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ಇವತ್ತು ಅವ್ರ ಮೇಲೆ FIR ಹಾಕಿ ಬಂಧನ ಮಾಡುವಂತಹ ಕೆಲಸ ಮಾಡೋದು. ಇದು ನಮ್ಮ ವ್ಯವಸ್ಥೆ. ಅವರೇ ನಿಮ್ಮ ಅಪ್ಪನ ಮನೆಯಿಂದ ದುಡ್ಡು ಅಥವಾ ನೀವು ಎಲ್ಲ ಲೂಟಿ ಹೊಡೆದು ಹೊಡೆದು, ಕೊಳ್ಳೆ ಹೊಡೆದು ಹೊಡೆದು ನಿಮ್ಮ ಮನೆ ಮೂಲೆಯಲ್ಲಿ ಸೇರಿಸಿಟ್ಟಿದ್ದೀರಲ್ಲ, ಅಥವಾ ಬೇರೆ ಬೇರೆಯವ್ರ ಹೆಸರಲ್ಲಿ ಎಲ್ಲ ದೋಚಿ ದೋಚಿ ಇಟ್ಟಿದ್ದೀರಲ್ಲ, ಆ ದುಡ್ಡಿಂದ ಕೊಡಿ ಅಂತಿಲ್ಲ. ಟ್ಯಾಕ್ಸ್ ಮುಖಾಂತರ ಏನು ನಿಮ್ಮ ಸರ್ಕಾರಗಳಿಗೆ ಕಟ್ಟುತ್ತಾರೆ, ಅದನ್ನ ಸರಿಯಾಗಿ ಏನು ಫಂಡ್ನ ಈ ಕ್ರೀಡಾಂಗಣಗಳಿಗೆ ಅಥವಾ ಗೇಮ್ಸ್ಗಳಿಗೆ ರಿಲೀಸ್ ಮಾಡಿರ್ತಾರೆ, ಅದು ನಮ್ಮ ದುಡ್ಡನ್ನ ನಮಗೆ ಸರಿಯಾಗಿ ನೀವು ಲೂಟಿ ಹೊಡೆದಿರ್ತಿರಲ್ಲ, ಲೂಟಿ ಹೊಡ್ಕೊಳ್ಳೋದ್ರ ಜೊತೆಗೆ ನಮಗೂ ಸ್ವಲ್ಪ ಅದ್ರಲ್ಲಿ ಕೊಡಿ, ಕೊಟ್ಟಿದ್ದನ್ನ ನೆಟ್ಟಗ್ ಮಾಡಿ. ನಾವೊಂಚೂರು ನಿಮ್ ಕೈಯಲ್ಲಂತೂ ನಮ್ಮ ರಾಜ್ಯನಾಗ್ಲಿ ದೇಶನಾಗ್ಲಿ ಅಭಿವೃದ್ಧಿ ಮಾಡಕ್ ಆಗಲ್ಲ. ನಮ್ಮ ಸ್ವಂತಿಕೆಯಿಂದ ನಾವು ಏನೋ ಒಂದು ಸಾಧನೆ ಮಾಡ್ತೀವಿ ಅಂತ ಮುಂದೆ ಬರ್ತಿದ್ದಾರೆ. ನಿಮ್ಮ ಮನೆಯಿಂದ ಕೊಡಿ ಅಂತ ಕೇಳ್ಕೊಂಡು ಬಂದಿಲ್ಲ. ನಮ್ಮ ದುಡ್ಡನ್ನ ನಮ್ಮ ಮೇಲೇನೆ ಇನ್ವೆಸ್ಟ್ ಮಾಡಿ ಅಂತಿರೋದು. ಹೇಳ್ತಿರೋದು ಇಷ್ಟೇ ಕಣ್ರಿ, ನೀವು ಲೂಟಿ ಮಾಡ್ತಿರಲ್ಲ, ಲೂಟಿ ಮಾಡಿ ಆಕ್ಚುಲಿ ನಿಮಗೆ ಸಾಲಲ್ಲ ಬಿಡಿ. ಅಯ್ಯೋ, ಇಷ್ಟೇ ಫಂಡ್ ರಿಲೀಸ್ ಆಗಿದ್ದ, ಇನ್ನೊಂದು ಸ್ವಲ್ಪ ಫಂಡ್ ರಿಲೀಸ್ ಆಗಿದ್ರೆ ನಾನು ಏನಾದ್ರು ಮಾಡ್ಕೊಂಡು ಇನ್ನೊಂಚೂರು ದೇಬಿ ನಾನು ಇನ್ನೂ ಏಳೇಳು ಜನ್ಮ ಕುತ್ಕೊಂಡು ತಿನ್ಬೋದಿತ್ತು, ನಾನು ಏಳೇಳು ಏನು ಜನ್ರೇಷನ್ ಕುತ್ಕೊಂಡು ಅವ್ರಿಗೆ ನೆಕ್ಕಕ್ಕೆ ಮುಕ್ಕಕ್ಕೆ ಕೊಡ್ಬೋದಿತ್ತು ಅಂತ ಥಿಂಕ್ ಮಾಡ್ತಿದ್ದೀರಲ್ಲ, ಅದನ್ನ ಮಾಡಬೇಡಿ ಅಂತ ಹೇಳ್ತಿರೋದು. ನೀವು ಇನ್ ಕೇಸ್ ಮಾಡ್ತೀರಾ, ಅದು ಮಾಡೇ ಮಾಡ್ತೀರಾ, ಇಲ್ಲಾಂದ್ರೆ ಅದು ನಿಮ್ಮ ಹೆಸರಿಗೆ, ನಿಮ್ಮ ಅಧಿಕಾರ ಸ್ಥಾನಕ್ಕೇನೆ ಅದು ಕಳಂಕ ಬಂದಂಗೆ ಆಗ್ಬಿಡುತ್ತೆ. ಇವತ್ತು ಅಷ್ಟೆಲ್ಲ ಹೋರಾಡ್ತಿರುವಂತಹ ಕೇವಲ ಕ್ರೀಡಾಂಗಣಕ್ಕೆ ನಿಮ್ಮ ಯೋಗ್ಯತೆಗಂತೂ ಅಂಥದ್ದನ್ನ ಸಪೋರ್ಟ್ ಮಾಡೋಕ್ಕಾಗಲ್ಲ. ಒಂದು ಮೆಡಲ್ ತಂದಿರುವಂತಹ ಯಾರಿಗೂ ಸನ್ಮಾನ ಮಾಡುವಂಥದ್ದು ಅಂಥ ಕಾರ್ಯಗಳನ್ನ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟ್ ನಾವೇ ನಾವು ಇಂಡಿಪೆಂಡೆಂಟ್ ಆಗಿ ಬೆಳಿತೀವಿ ಅನ್ನೋರಿಗೆ ಅವಕಾಶ ಮಾಡಿಕೊಡಿ. ಇವತ್ತು ಎಲ್ಲೆಡೆ ಧ್ವನಿ ಎತ್ತಿದ್ರು ನಿಮ್ಮ ಧ್ವನಿ ಇಂಥದ್ದಿಲ್ಲ. ಬೇರೆ ಬೇರೆ ವಿಚಾರದಲ್ಲಿ ಬೇಡದ್ರಲ್ಲೆಲ್ಲ ಹೋರಾಟ ಮಾಡಕ್ ಶುರು ಮಾಡ್ತಾರೆ ನಮ್ಮ ಜನ, ಇಂಥದ್ರಲ್ಲಿ ಮಾಡಲ್ಲ. ಆಕ್ಚುಲಿ ಇವಾಗಿನ ಜನ್ರೇಷನ್ ಅಲ್ಲಿ ನಾವು ನೈಸಾಗಿ ಹೊಡೆದು ನಾವೇನಾದ್ರೂ ಕಲೆಕ್ಟ್ ಮಾಡ್ಕೋತೀವಿ ಅನ್ನೋದು ಶುದ್ಧ ಸುಳ್ಳು. ಹೋರಾಡಬೇಕು. ನಮ್ಗೇನು ಫೆಸಿಲಿಟೀಸ್ ಸಿಗಬೇಕು ಅದನ್ನ ನಾವು ಕಿತ್ಕೊಳ್ಳೇಬೇಕು, ಇಲ್ಲಾಂದ್ರೆ ನಮ್ಗೇನು ಸಿಗಲ್ಲ. ನಾಚಿಕೆ ಆಗಬೇಕು ಅಧಿಕಾರಿಗಳ ವರ್ಗಕ್ಕೆ. 4 ಕೋಟಿ 11 ಲಕ್ಷದ ಮೇಲೆ ಆ ಕ್ರೀಡಾಂಗಣಕ್ಕೆ ಇನ್ವೆಸ್ಟ್ ಮಾಡಿ ಅದು ಯಾವುದಕ್ಕೂ ಉಪಯೋಗಕ್ಕೆ ಬರ್ದೇ ಇರೋ ರೀತಿ ಮಾಡಿದಾರಲ್ಲ. ಕಳಪೆ ಬಿಲ್ ತೋರಿಸಿ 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 ನಿಮ್ಮ ಖಜಾನೆ ತುಂಬಿಕೊಂಡು ನಿಮ್ಮ ಹೊಟ್ಟೆ ಬರೆಸ್ಕೊಂಡು ಮನೇಲಿ ಹೆಂಡತಿ ಮಕ್ಕಳನ್ನೆಲ್ಲ ನೋಡ್ತಿರ್ತೀರಲ್ಲ, ಥು, ನಿಮ್ಮ ಜನ್ಮಕ್ಕೆ ಇಷ್ಟು.